ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಭಾಗ್ಯ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಫೋನ್ಗೆ ವೆಯ್ಟ್ ಮಾಡ್ತಿದ್ದ ಭಾಗ್ಯಂಗೆ ಅದು ಫೋನ್ ಕಾಲ್ ಬರೋದೇ ಇಲ್ಲ. ಹಾಗಾಗಿ ಒಂದು ಫೋನ್ ರಿಂಗ್ ಆಗುತ್ತಿದ್ದಂಗೆ ಮನೆಯವರು ಖುಷಿ ಪಡುತ್ತಾರೆ. ಆ ಫೋನ್ ರಿಂಗ್ ಅನ್ನೋ ಭಾಗ್ಯನ ಮಾವ ನಾನೇ ಎತ್ತುತ್ತೀನಿ ಮಗಳೇ ಇರು ಅಂತ ಹೇಳಿ ನಾನು ಎತ್ತುತ್ತೀನಿ ಅಂತ ಫೋನ್ ರಿಸೀವ್ ಮಾಡ್ತಾರೆ. ಫೋನ್ ರಿಸೀವ್ ಮಾಡಿದಾಗ ಬೇರೆ ಯಾವುದೋ ಅಡ್ರೆಸ್ ಕೇಳೋಕ್ಕೆ ಅಂತ ಫೋನ್ ಮಾಡಿರ್ತಾರೆ. ಆಗ ಅದಕ್ಕೆ ಮಾವ, ಇದು ನೀವು ಕೇಳ್ತಾ ಇರೋ ಅಡ್ರೆಸ್ ಅಲ್ಲ, ಸಾರಿ, ಇದು ರಾಂಗ್ ನಂಬರ್ ಅಂತ ಹೇಳಿ ಫೋನ್ ಇಡ್ತಾರೆ. ಸುನಂದಂಗೆ ಸಿಟ್ಟೆ ಬಂದು, ನೀವು ಮಾಡ್ತಿರೋದೆಲ್ಲ ವ್ಯರ್ಥ ಪ್ರಯತ್ನ, ಯಾಕೆ ಸುಮ್ಮನೆ ಮಾಡ್ತೀರಾ, ಬಾಯಿ ಮುಚ್ಕೊಂಡೋಗಿ ನಿಮ್ಮ ಕೆಲಸಗಳು ನೋಡ್ಕೊಳ್ಳಿ ಅಂತ ಹೋಗಿ ಮೆಟ್ಲ ಮೇಲೆ ಕೂತ್ಕೋತಾಳೆ. ಎಲ್ಲರೂ ನಿರಾಶೆಯಿಂದ ಇವ್ರು ಯಾಕೆ ಹಿಂಗೆ ಮಾತಾಡ್ತಾರೆ ಅಂತ ಅನ್ಕೋತಿರ್ತಾರೆ. ಇಲ್ಲಿ ತನ್ವಿ Thandav ಹತ್ರ ಸಿಗ್ನೇಚರ್ ಹಾಕ್ಸ್ಕೋಬೇಕಾದ್ರೆ Thandav ಪೇಪರ್ನ ನೋಡ್ತಾನೆ. ಪೇಪರ್ ನೋಡಿದಾಗ ಇದು ಯಾವುದೋ ರೆಸಾರ್ಟ್ಗೆ ಹೋಗ್ತಿರೋದಲ್ಲ, ಇದೇನು ಅಂತ ಕೇಳಿದಾಗ ತನ್ವಿ ಹೇಳ್ತಾಳೆ. ಅದಕ್ಕೆ Thandav, ಇಲ್ಲ ಇದಕ್ಕೆಲ್ಲ ನಾನು ಒಪ್ಪೋದಿಲ್ಲ, ನೀನು ಕಳಿಸೋವಂಥ ಚಾನ್ಸೇ ಇಲ್ಲ ಇದಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ತನ್ವಿ, ಇಲ್ಲ ಪಾಪ, ನಂಗೆ ಬರೀ ಓದೋದು ಕ್ಲಾಸು ಪ್ರಾಜೆಕ್ಟು ಅಂತಲೇ ಇದ್ದರೆ ನಂಗೆ ಮೈಂಡ್ ರಿಲೀಫ್ ಆಗೋದು ಯಾವಾಗ, ಅದಕ್ಕೆ ಹೋಗ್ತಾ ಇರೋದು ಅಂತ ಹೇಳ್ತಾಳೆ. ಇದಕ್ಕೆಲ್ಲ ನಾನು ಒಪ್ತೀನಿ ಅಂತ ಹೇಗೆ ಅಂದ್ಕೊಂಡೆ ತನ್ವಿ, ನೀನು ಇದನ್ನೆಲ್ಲ ನನ್ನ ಹತ್ರ ಹೆಂಗೆ ತೊಗೊಂಡೆ, ಅಮ್ಮನೂ ಸಿಗ್ನೇಚರ್ ಹಾಕಲ್ಲ ಅಂತೇಳಿ ನೀನು ಸಿಗ್ನೇಚರ್ ಹಾಕಲ್ಲ ಅಂತಿಲ್ಲ ಪಾಪ ಅಂತ ಕೇಳಿದಾಗ Thandav, ಇದಕ್ಕೆಲ್ಲ ನಾನು ಸಪೋರ್ಟ್ ಮಾಡುವಂಥದ್ದೇ ಇಲ್ಲ, ಇದನ್ನೆಲ್ಲ ಬಿಟ್ಬಿಟ್ಟು ಬಾಯಿ ಮುಚ್ಕೊಂಡು ಓದೋದನ್ನು ಕಲಿ ಅಂತ ಹೇಳ್ತಾಳೆ. ಆಯಿತು ಬಾ, ಹೆಂಗಿದೆ ಕಾಲೇಜಿಗೆ ಟೈಮ್ ಆಯಿತು, ನಾನು ನಿನ್ನ ಡ್ರಾಪ್ ಮಾಡಿ ಹೋಗ್ತೀನಿ ಅಂತ ಹೇಳ್ತಾನೆ. ಅದೇ ತನ್ವಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಇನ್ನೊಂದು ಸಲ ಪಪ್ಪ ಅಂತ ಹೇಳೋಕ್ಕೆ ಹೋದಾಗ ನನ್ನ ಹತ್ರ ಇನ್ನೇನು ಕೇಳಬೇಡ, ನೋ ಮೋರ್ ಡಿಸ್ಕಷನ್ಸ್ ಅಂತ ಹೇಳ್ತಾನೆ. ಇಲ್ಲಿ ಭಾಗ್ಯ ದೇವ್ರ ಹತ್ರ ಕೇಳ್ಕೊತಾಳೆ, ಇನ್ನೊಂದು ಫೋನ್ ಬರಲಿ, ಏನಾರು ಆಗುತ್ತಾ ಏನೂ ಇಲ್ವಾ ಅಂತ. ಹಾಗೆ ಮನೆಯವ್ರೆಲ್ರಿಗೂ sunandha, ನೀವು ಯಾಕ್ರಿ ಹಿಂಗೆ ಮಾಡ್ತೀರಾ, ನೀವು ಒಂದು ಒಳ್ಳೇದನ್ನು ಬಯಸೋದು ಬಿಟ್ಟು ನೀವು ಹಿಂಗೆ ಮಾಡೋದು ಸರಿಯಲ್ಲ ಅಂತ ಹೇಳ್ತಾಳೆ. kusuma ಅದಕ್ಕೆ ಏನು ಮಾಡಬೇಕಂತ ಗೊತ್ತಿಲ್ಲ, ಯೋಚನೆ ಮಾಡ್ತಾಯಿರ್ತಾಳೆ. ಇಲ್ಲಿ Pooja ಕೇಳ್ತಾಳೆ, ಅಕ್ಕ ನಾವು ಮಾಡ್ತಿರೋ ಪ್ರಯತ್ನ ಯಾಕೋ ವ್ಯರ್ಥ ಅನ್ನಿಸ್ತಾ ಇದೆ, ಮುಂದೆ ಏನು ಮಾಡೋದಕ್ಕ, ಫೋನ್ ಕಾಲ್ ಬರೋದಾದ್ರೆ ಏನು ಮಾಡೋದಂತ ಗೊತ್ತಾಗ್ತಿಲ್ವಲ್ಲ ಅಂತ ಭಾಗ್ಯನ ಕೇಳ್ತಾಳೆ. ಅದಕ್ಕೆ sundri, ಇಲ್ಲ ಬ ಇಲ್ಲ Pooja ಇರು, ಇವಾಗ ತಾನೇ ಪಂಪ್ಲೆಟ್ ಕೊಟ್ಟಿದ್ದೀವಿ, ಎಲ್ಲರೂ ಹಂಚಿದ್ದೀವಿ, ಈಗ ತಾನೇ ಒಂದು ಸ್ವಲ್ಪ ಸಮಯ ಕೊಡಬೇಕಲ್ಲ ಅದು ಫೋನ್ ಬರೋಕ್ಕೆ ಅಂತ sundri ಹೇಳ್ತಾಳೆ. ಅದಕ್ಕೆ sunandha, ನೀನು ಬಾಯಿ ಮುಚ್ಕೊಂಡಿರ್ತೀಯ sundri, ನಿಂಗೇನು ಗೊತ್ತಾಗಲ್ಲ ಏನಿಲ್ಲ ಅಂತ ಹೇಳ್ತಾಳೆ. ಆದರೆ ಭಾಗ್ಯನ ತಲೆಯಲ್ಲಿ ಒಂದು ಓಡ್ತಿರುತ್ತೆ, Thandav ಹೇಳಿದ್ದು ಮತ್ತು ಆ ಹುಡುಗ ಹೇಳಿ ಹೇಳ್ತಾನೆ ಹಾಸ್ಟೆಲ್ ಹತ್ರ ಹುಡುಗರು ಊಟಕ್ಕೆ ಅಂತಲೇ ಕಾಯ್ತಿರ್ತಾರೆ ಅಂತ ಹೇಳ್ತಾನೆ. ಅದು ತಲೆಗೆ ಬಂದು ಭಾಗ್ಯ ಮುಂದಿನ ಹೆಜ್ಜೆ ತಗೋತಾಳೆ. ನಾನೇ ನಾನು ಇದನ್ನು ಮಾಡೇ ಮಾಡ್ತೀನಿ, ಒಂದು ಸಲ ಭಾಗ್ಯ ಕಾಲಿಟ್ಟ ಮೇಲೆ ಅದರಿಂದ ನಾನು ಹಿಂದೆ ಸರಿಯೋ ಮಾತೇ ಇಲ್ಲ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಹೋಗಿ ಅನ್ನಕ್ಕಿಟ್ಟು ಸಾಂಬಾರು ಮಾಡಿ ಪಲ್ಯಕ್ಕೆಲ್ಲ ತೊಗೊಂಡು ಹೆಚ್ಚಿಕೊಳ್ಳೋಕ್ಕೆ ಅವಳು ರೆಡಿ ಮಾಡ್ತಾಳೆ. ಅದು ಅವಾಗ ಅನ್ನಕ್ಕಿಡ್ಬೇಕಾದ್ರೆ Pooja ಅಡುಗೆ ಮನೆಗೆ ಬರ್ತಾಳೆ. ಅಡುಗೆ ಮನೆಗೆ ಬಂದು Pooja ಕೇಳ್ತಾಳೆ, ಯಾಕಕ್ಕ ಏನು ಮಾಡ್ತಿದ್ದೀಯ, ಯಾಕೆ ಅಡುಗೆ ಮಾಡ್ತಿದ್ದೀಯ ಅಂತ ಕೇಳ್ತಾಳೆ. ಇಲ್ಲ Pooja, ನಾನು ಅಡುಗೆ ಮಾಡಿ ಊಟ ಊಟನ ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾಳೆ. ಅಕ್ಕ ನೀನು ಏನು ಯೋಚನೆ ಮಾಡ್ತಿದ್ದೀಯ ಅಂತ ಸ್ವಲ್ಪ ವಿವರಿಸಿ ಹೇಳು, ನೀನು ಹಿಂಗೆ ಮಾಡೋದ್ರಿಂದ ಎಲ್ರಿಗೂ ಸಮಸ್ಯೆ ಆಗುತ್ತೆ, ಅದು ಊಟ ಖರ್ಚಾಗ್ದಿದ್ರೆ ಏನು ಮಾಡ್ತೀಯ ಅಂತ ಅಂತಾಳೆ. ಅದಕ್ಕೆ kusuma ಅವಳು ಮಾಡ್ತಿರೋದು ಅವಳಿಗೆ ಅರ್ಥ ಆಗುತ್ತೆ, ಅದಕ್ಕೆ ಖುಷಿಯಿಂದ ನೋಡ್ತಾಳೆ.
ಇಲ್ಲ Pooja, ನಾನು ಮಾಡೋ ಅಡುಗೆ ಎಲ್ಲಿ ತಿಂದೇ ತಿಂತಾರೆ, ನನಗೆ ನಂಬಿಕೆ ಇದೆ, ನಾನು ಊಟ ಊಟನೆಲ್ಲ ಪಾರ್ಸ ಪಾರ್ಸಲ್ ಮಾಡ್ಕೊಂಡು ಹೊರಡ್ತೀನಿ ಅಂತ ಹೇಳ್ತಾಳೆ. ಆ sunandha ಅದಕ್ಕೆ ಇವಳು ಏನು ಹುಚ್ಚಿ ಥರ ಆಡ್ತಿದ್ದಾಳೆ ಅಂತ ಭಾಗ್ಯನೇ ನೋಡ್ತಾ ಇರ್ತಾಳೆ. ಭಾಗ್ಯ ಎಲ್ಲ ಎಲ್ಲ ಮಾಡಿರೋದನ್ನೆಲ್ಲ ಬಾಕ್ಸಿಗೆ ಹಾಕಿ ಬ್ಯಾಗ್ ಪ್ಯಾಕ್ ಮಾಡ್ತಾಳೆ. ಆಗ sunandha ಹೇಳ್ತಾಳೆ, ನೋಡಿ ನೀವು ಊಟ ಮಾಡೋದನ್ನೆಲ್ಲ ಖರ್ಚು ಮಾಡ್ಕತೆ ಅಂತ ಅಂತಿದ್ದಾರಲ್ಲ kusuma ಅವರೇ, ಅವಳು ಅವಳು ಹುಚ್ಚಿ ಥರ ಆಡ್ತಿದ್ದಾಳೆ, ಈಗಾರು ಅವಳಿಗೆ ಬುದ್ಧಿ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ Pooja, ಅಕ್ಕ ನೀನು ಏನು ಮಾಡೋಕ್ಕೆ ಹೊರಟಿದ್ಯಾ ಅಕ್ಕ, ಅದನ್ನಾರು ಹೇಳು ಅಂತ ಹೇಳ್ತಾಳೆ. ನಿನ್ನ ನಾನು ನಾನು ಈ ಊಟನೆಲ್ಲ ಮಾರ್ಕೊಂಬಂದೇ ಬರ್ತೀನಿ, ಊಟಕ್ಕೆ ಅವ್ರು ಬರದೇ ಇದ್ರಂತೆ ನಾವೇ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. Pooja ಅದಕ್ಕೆ ಸರಿ ಅಕ್ಕ ಆಯಿತು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಭಾಗ್ಯನ ಜೊತೆ ಪೂಜಾನು ಹೊರಡೋಕ್ಕೆ ತಯಾರಾಗ್ತಾಳೆ. ಆದರೆ ಇದನ್ನು ಕೇಳಿದಾಗ ಸುನಂದಕ್ಕೆ ಇವ್ರು ಏನು ಹಿಂಗೆ ಥರ ಆಡ್ತಾಯಿದ್ದಾರೆ, ಏನು ನಾನು ಹೇಳಿದ ಮಾತು ಕೇಳ್ತಾನೆ ಇಲ್ವಲ್ಲ ಅಂತ sunandha ಬೇಜಾರು ಮಾಡ್ಕೋತಾಳೆ. ಇಲ್ಲಿ ತನ್ವಿ ಕಾಲೇಜಿಗೆ ಬಂದಾಗ ಅವಳ ಫ್ರೆಂಡ್ಸ್ ಎಲ್ಲ ಎಲ್ಲರೂ ಸಿಗ್ನೇಚರ್ ಹಾಕ್ಸ್ಕೊಂಬಂದ್ರ ಅಂತ ಕೇಳಿದಾಗ ತನ್ವಿ ಪೇಪರಲ್ಲಿ ಸಿಗ್ನೇಚರ್ ಇರಲ್ಲ. ತನ್ವಿ ಪೇಪರ್ ಸಿಗ್ನೇಚರ್ ಇಲ್ಲದೆ ಇರೋದನ್ನ ನೋಡಿ ಇವ್ರ ಮನೇಲಿ ಅವರಪ್ಪ ಒಂದು ದಿಕ್ಕು, ಅವ್ರ ಅಮ್ಮ ಒಂದು ದಿಕ್ಕು, ಇನ್ನು ಸಿಗ್ನೇಚರ್ ಎಲ್ಲ ಹಾಕ್ತಾರೆ, ಯಾರು ಹಾಕ್ತಾರೆ ಅವಳಿಗೆ, ಅದಕ್ಕೆ ಅವಳು ಸಿಗ್ನೇಚರ್ ಹಾಕ್ಸ್ಕೊಂಬಂದಿಲ್ಲ ಅಂತ ಹೇಳ್ತಾರೆ. ಅದು ಬೇಜಾರಾಗಿ ಅಲ್ಲಿಂದ ತನ್ವಿ ಹೊರ್ಟೋಗ್ತಾಳೆ. ಇಲ್ಲಿ ಭಾಗ್ಯ ಬಾಕ್ಸ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಒಂದು ಹಾಸ್ಟೆಲ್ ಹತ್ರ ಬಂದು ಅದನ್ನ ಬಾಕ್ಸನ್ನೆಲ್ಲ ಕೆಳಗಿಟ್ಟು ಕೂಗೋಕ್ಕೆ ಶುರು ಮಾಡ್ತಾಳೆ. ಮನೆ ಊಟ ರೆಡಿ ಇದೆ ಬನ್ನಿ, ಮನೆ ಊಟ ರೆಡಿ ಇದೆ ಬನ್ನಿ, ಯಾರು ಬೇಕಾದರೂ ಬಂದು ಊಟ ಮಾಡಿ, ಮನೆ ಊಟ ರೆಡಿ ಇದೆ ಅಂತ ಹಾಸ್ಟೆಲ್ ಮುಂದೆ ಸೆರಗು ಕಟ್ಟಿ ಬಾಕ್ಸ್ನೆಲ್ಲ ಹೊರಗಿಟ್ಟು ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಸ್ಟೆಲ್ ಹತ್ರ ಇಬ್ಬರು ಹುಡುಗರು ಕೆಳಗಡೆ ಫೋನ್ ಯೂಸ್ ಮಾಡ್ಕೊಂಡು ನಿಂತಿರ್ತಾರೆ. ಆ ಫೋನ್ ಮಾಡ್ಕೊಂಡು you phone use ಮಾಡ್ತಿರೋರು ಅವ್ರ ಹತ್ರ ಕೇಳಿಸೋ ಹಂಗೆ ಭಾಗ್ಯ ಮನೆ ಊಟ ರೆಡಿ ಇದೆ ಬನ್ನಿ ಅಂತ ಹೇಳ್ತಾಳೆ. ಅಲ್ಲಿಗೆ ಅವು ಇಬ್ಬರು ಹುಡುಗರು ಬರ್ತಾರೆ. ಹುಡುಗರು ಬಂದು ಅಕ್ಕ ಊಟ ಇದೆಯಾ ಅಂತ ಕೇಳಿದಾಗ ಹ್ಞೂ ಊಟ ಇದೆ ಬನ್ನಿ ಅಂತ ಹೇಳಿ ಅವರಿಬ್ಬರಿಗೆ ತಟ್ಟೆ ಕೊಟ್ಟು ಅದು ಅವರು ಇಬ್ಬರು ಊಟ ಕೊಡ್ತಾಯಿದ್ದಾರೆ ಅಂತ ಖುಷಿಯಾಗಿ ಅವರಿಬ್ಬರು ಮುಖ ಮುಖ ನೋಡ್ಕೋತಾ ಇರ್ತಾರೆ. ಅವರಿಬ್ಬರ ಕೈಗೆ ತಟ್ಟೆ ಕೊಟ್ಟು ಭಾಗ್ಯ ಅದಕ್ಕೆ ಅನ್ನ, ಸಾಂಬಾರು, ಪಲ್ಯ, ಚಪಾತಿ ಎಲ್ಲ ಹಾಕಿ ಊಟ ಮಾಡಿ ಅಂತ ಹೇಳ್ತಾಳೆ. ಆಗ ಅವ್ರು ಊಟ ಮಾಡಿ, ಅಕ್ಕ ತುಂಬ ಟೇಸ್ಟ್ ಚೆನ್ನಾಗಿದೆ, ಸಾಂಬಾರು ತಿಂತಿದ್ರೆ ನಮ್ಮಮ್ಮ ಮಾಡಿದ ಥರನೇ ಇದೆ ಅಂತ ಹೇಳ್ತಾರೆ. sundri ಅದನ್ನು ನೋಡಿ ಖುಷಿ, ಊರು ಇಷ್ಟ ಆಯಿತು ಅವ್ರಿಗೆ, ಖುಷಿ ಆಯಿತು ಅಂತ ಹೇಳ್ತಾರೆ. ಆಮೇಲೆ ಹುಡುಗರು ಏನು ಮಾಡ್ತಾರೆ, ಹಾಸ್ಟೆಲ್ಲಿರೋ ಹುಡುಗರನ್ನ ಕೆಳಗೆ ಬಂದರು ಇಲ್ಲಿ ಮನೆ ಊಟ ಇದೆ ಅಂತ ಫೋನ್ ಮಾಡಿ ಕರೀತಾನೆ. ಆ ಭಾಗ್ಯ ಅದಕ್ಕೆ, ಅಕ್ಕ ನೀವು ಮಾಡಿದ ಅಡುಗೆ ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ, ನಮ್ಮ ನಮ್ಮ ಮನೆಯೇ ನೆನಪಾಗ್ತಿದೆ ಅಂತ ಹುಡುಗ ಹೇಳ್ತಾನೆ. ಅದಕ್ಕೆ ಇರಿ ನಾನು ಇನ್ನೊಂದು ಫೋನ್ ಮಾಡ್ತೀನಿ ಅಂತೇಳಿ ಇನ್ನೊಂದಷ್ಟು ಜನಕ್ಕೆ ಫೋನ್ ಮಾಡಿ ಕರೀತಾನೆ. ಊಟ ಇದೆಯಲ್ಲ ಅಕ್ಕ ಎಲ್ರಿಗೂ ಅಂತ ಕೇಳಿದಾಗ ಹಾಂ ಇದೆ ಕರೀರಿ ಅಂತ ಹೇಳ್ತಾಳೆ. ಆಗ ಭಾಗ್ಯ ಭಾಗ್ಯ ಊಟ ಇದೆ ಕರೀರಿ ಅಂತ ಹೇಳಿ ಖುಷಿಯಿಂದ ನಾವೇ ಮನೇಲಿ ಅಡುಗೆ ಮಾಡೋದು, ತಗೊಳ್ಳಿ ಊಟ ಮಾಡಿ ಅಂತ ಅವ್ರಿಗೂ ಅವ್ರಿಗೆ ಊಟ ಕೊಡ್ತಾಳೆ. ಅದೇ ನಾವೆಲ್ಲ ಮನೇಲೇ ಮಾಡಿರೋದು ಅಂತ ಹೇಳಿದಾಗ ಆ ಹುಡುಗ ಏನು ಮಾಡ್ತಾನೆ, ವಾಟ್ಸಪ್ನ ತೆಗೆದು ಫೋಟೋ ತೆಗೆದು ಅವ್ನ ಗ್ರೂಪಲ್ಲಿ ಹಾಕಿ ಎಲ್ರಿಗೂ ಕಳಿಸ್ತಾನೆ. ಆಗ ಇನ್ನೊಬ್ಬ ಹುಡುಗ ಹೇಳ್ತಾನೆ, ಇರೋ ಎಷ್ಟು ದುಡ್ಡಾಗತ್ತೆ ಅಂತ ಕೇಳೋಣ, ದುಡ್ಡೇ ಗೊತ್ತಿಲ್ಲದಲ್ಲ ಹೆಂಗೆ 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 ಹೇಳ್ತೀಯ ಅಂತ ಹೇಳಿದಾಗ, ನೀವು ಇವತ್ತು ಏನು ಊಟ ಊಟ ಮಾಡ್ತಿರೋದೆಲ್ಲ ಫ್ರೀ ನನ್ನ ಕಡೆಯಿಂದ ಅಂತ ಭಾಗ್ಯ ಹೇಳ್ತಾಳೆ. ಅವ್ನು ಫೋನ್ ಮಾಡಿ ಎಲ್ಲರನ್ನ ಕರೆದು ಹುಡುಗರು ಎಲ್ಲರೂ ಬಂದು ಎಲ್ರಿಗೂ ಊಟನ ಹಾಕ್ತಾಳೆ. ಆ ಊಟ ಹಾಕ್ಬೇಕಾದ್ರೆ ರೋಡಲ್ಲಿ ಒಂದು ಕಾರ್ ಹೋಗುತ್ತೆ. ಆ ಕಾರ್ ಒಳಗಡೆ ಕನ್ನಿಕಾ ಇರ್ತಾಳೆ. ಕನ್ನಿಕಾ ಡ್ರೈವರ್ ಹೇಳ್ತಾನೆ, ಅಲ್ಲಿ ನೋಡಿ ಮೇಡಮ್ ಭಾಗ್ಯ ಏನು ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಕನ್ನಿಕಾ ಭಾಗ್ಯನ ನೋಡ್ತಾಳೆ. ಭಾಗ್ಯ ಎಲ್ರಿಗೂ ರೋಡಲ್ಲಿ ಊಟ ಹಂಚ್ತಾ ಇರೋದನ್ನು ನೋಡಿ ಕನ್ನಿಕಾ ಖುಷಿ ಪಡ್ತಾ ಇರ್ತಾಳೆ, ಇವಳು ಹಣೆ ಬರ ಇಷ್ಟೇ ಅಂತ. ಆದರೆ ಮುಂದಕ್ಕೆ ಏನಾಗುತ್ತೆ ನೋಡೋಣ ಬನ್ನಿ.